ಸ್ತೋತ್ರದೊಂದಿಗೆ ಈ ಅಭ್ಯಾಸವನ್ನು ಮಾಡುವುದು ಬಹಳ ಸೂಕ್ತ. ಸ್ತೋತ್ರವನ್ನು ಉಚ್ಚರಿಸುವುದರಿಂದ ಮನಸ್ಸು ಸ್ಥಿರತೆಯನ್ನು ಪಡೆಯುತ್ತದೆ. ನಿಮ್ಮನ್ನು ನೀವು ಅಭ್ಯಾಸಕ್ಕೆ ಸಿದ್ಧಗೊಳಿಸುತ್ತೀರಿ. ಕಣ್ಣವೆಗಳನ್ನು ಮುಚ್ಚಿ ಏಕಚಿತ್ತದಲ್ಲಿ ಉಚ್ಚರಿಸಿ ಓಂ ಚಂದ್ರಾಯ ನಮಃ. ಏಕಂ ನಿಧಾನವಾಗಿ ಕೈಗಳನ್ನು ಮೇಲೆ ತನ್ನಿ, ಹಾಗೆ ಹಿಂದೆ ಬಾಗಿ. ಇಲ್ಲಿ ಸ್ಥಿತಿಯಲ್ಲಿ ಇರಬೇಕು. ಮೂವತ್ತು ಸೆಕೆಂಡ್ಗಳ ಕಾಲ ಸ್ಥಿತಿಯಲ್ಲಿ ಇದ್ದು ಉಸಿರಾಡುವಿಕೆ ಅತಿ ಅಗತ್ಯವಾಗಿರುತ್ತದೆ. ನಿಧಾನವಾಗಿ ದ್ವೇ ಉಸಿರನ್ನು ಹೊರಗಡೆ ಬಿಡುತ್ತಾ ಮುಂದೆ ಬಾಗಿ. ಕಾಲುಗಳನ್ನು ಹಿಡಿದು ತಲೆಯನ್ನು ಒಳಭಾಗಕ್ಕೆ ತರಬೇಕು. ಹಾಗೆ ಹಣೆಯನ್ನು ಸಾಧ್ಯವಾದಲ್ಲಿ ಮಂಡಿಗೆ ಸೇರಿಸಿ ಸಹಜ ಉಸಿರಾಟವನ್ನು ಅಳವಡಿಸಿಕೊಳ್ಳಿ. ಮೂವತ್ತು ಸೆಕೆಂಡುಗಳು. ಈ ಅಭ್ಯಾಸದಿಂದ ಆಯಾಸಯುಕ್ತ ಬೆನ್ನಿನ ನೋವು ದೂರವಾಗುತ್ತದೆ. ಅತಿ ದೇಹದ ತೂಕವನ್ನು ಕಡಿಮೆ ಮಾಡುವಲ್ಲಿ ಸಹಕಾರಿ. ಮಂಡಿಗಳ ನೋವಿಗೆ, ಮಂಡಿಗಳ ಹಿಂಭಾಗದ ಎಳೆತ ಮತ್ತು ನೋವಿಗೂ ವಿಶೇಷವಾದ ಆಸನ. ತ್ರೀಣಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಬಲಗಾಲನ್ನು ಹಿಂದೆ ತನ್ನಿ. ಕೈಗಳು ಪಾದದ ಪಕ್ಕದಲ್ಲಿ ಬರಲಿ, ತಲೆಯನ್ನು ಮೇಲೆ ತನ್ನಿ. ಸಹಜ ಉಸಿರಾಟ ಇರಲಿ. ಏಕಪಾದ ಪ್ರಸಾರಣಾಸನ. ಈ ಆಸನವನ್ನು ಅಭ್ಯಾಸ ಮಾಡುವುದರಿಂದ ಮಧುಮೇಹ, ಮಲಬದ್ಧತೆ, ಅಜೀರ್ಣತೆ ಈ ತೊಂದರೆಗಳು ಬರೋದಿಲ್ಲ, ಇದ್ದಲ್ಲಿ ದೂರವಾಗ್ತವೆ. ತೊಡೆ ಮತ್ತು ಪೃಷ್ಠದ ಭಾಗದ ಅತಿ ಕೊಬ್ಬಿನ ಅಂಶವನ್ನು ಕರಗಿಸುವಲ್ಲಿ ಸಹ ಆಸನ ಸಹಕಾರಿ. ಚತ್ವಾರಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಚಂದ್ರಾಸನದ ಸ್ಥಿತಿಗೆ ಬನ್ನಿ. ಚಂದ್ರಾಸನ ಅಸ್ತಮ, ಶ್ವಾಸಕೋಶದ ಒಳಗೋಡೆಗಳ ಊತಕ್ಕೆ ಉತ್ತಮವಾದ ಆಸನ. ಫ್ರೋಜನ್ ಶೋಲ್ಡರ್ಸ್ ಮತ್ತು ಟೆನ್ನಿಸ್ ಎಲ್ಬೋದ ತೊಂದರೆಗೂ ಆಸನ ವಿಶೇಷ ಸಹಕಾರಿ. ಪಂಚ ಉಸಿರನ್ನು ಹೊರಗಡೆ ಬಿಡುತ್ತಾ ನಿಧಾನವಾಗಿ ಎಡಗಾಲನ್ನು ಮೇಲೆ ಹಿಂದೆ ತನ್ನಿ. ಕಾಲುಗಳನ್ನು ಒಂದು ಅಡಿ ದೂರದಲ್ಲಿ ಅಳವಡಿಸಿರಬೇಕು. ಹಿಮ್ಮಡಿ, ಸೊಂಟ ಮತ್ತು ತಲೆಯ ಭಾಗ ಒಂದೇ ನೇರದಲ್ಲಿ ಇರಬೇಕು. ಈ ಆಸನದಲ್ಲಿ ಕೈಗಳು ದೃಢತೆಯನ್ನು ಪಡೆಯುತ್ತವೆ. ಹೃದಯದ ತೊಂದರೆಗಳನ್ನು ದೂರ ಇರಿಸುವಲ್ಲಿ ಸಹಕಾರಿ. ಉಸಿರಾಟದ ತೊಂದರೆಗಳಿಗೂ ಸಹ ವಿಶೇಷವಾದ ಆಸನ. ಶಟ ಉಸಿರನ್ನು ತೆಗೆದುಕೊಳ್ಳುತ್ತಾ ಮಂಡಿಗಳನ್ನು ನೆಲಕ್ಕೆ ಅಳವಡಿಸಿ ಉಸಿರನ್ನು ಹೊರಗಡೆ ಬಿಡುತ್ತಾ ಹಾಗೆ ಹಿಂದೆ ಕುಳಿತುಕೊಳ್ಳಿ. ವಿಶ್ರಾಂತಿಯನ್ನು ಕೊಡಿ. ಇಲ್ಲಿ ವಿಶ್ರಾಂತಿ ಅಗತ್ಯವಾಗಿರ್ತದೆ. ಕಾರಣ ಸ್ವಲ್ಪ ಮುಂದುವರೆದ ಆಸನಗಳ ಜೋಡಣೆ ಇರುವುದರಿಂದ ಸಪ್ತ, ಉಸಿರನ್ನು ಹೊರಗಡೆ ಬಿಟ್ಟು ತಡೆ ಹಿಡಿದು ಸಾಷ್ಟಾಂಗ ನಮಸ್ಕಾರ ಸ್ಥಿತಿಗೆ ಬನ್ನಿ. ಇಲ್ಲಿ ಕಾಲ್ಬೆರಳುಗಳು, ಮಂಡಿ, ಎದೆಯ ಭಾಗ ಮತ್ತು ಹಣೆ, ಹಸ್ತಗಳನ್ನು ನೆಲಕ್ಕೆ ಅಳವಡಿಸಿರ್ತೀರಿ. ಹಾಗಾಗಿ ಆಸನವನ್ನು ಸಾಷ್ಟಾಂಗ ನಮಸ್ಕಾರ ಎಂದು ಕರೆಯಲಾಗಿದೆ. ಈ ಅಭ್ಯಾಸದಿಂದ ಜಾಯಿಂಟ್ಸ್ಗಳ ತೊಂದರೆಗಳು ಬರೋದಿಲ್ಲ, ಸ್ತ್ರೀಯರ ಆಂತರಿಕ ತೊಂದರೆಗಳು ದೂರವಾಗ್ತವೆ. ರೊಮ್ಯಾಂಟೆಡ್ ಆರ್ಥ್ರೈಟಿಸ್ಗೂ ಸಹ ವಿಶೇಷವಾದಂಥ ಅಭ್ಯಾಸ. ಅಷ್ಟ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ತಲೆ ಎದೆಯನ್ನು ಮೇಲೆ ತನ್ನಿ. ಈ ಆಸನದಿಂದ ಡ್ರಾಪ್ಸಿ ಅಂದರೆ ಬೆನ್ನಿನಲ್ಲಿ ನೀರು ಕಟ್ಟುವಿಕೆಯ ತೊಂದರೆ ಬರೋದಿಲ್ಲ, ಗೂನು ಬೆನ್ನು, ಬೆನ್ನಿನ ಹಿಡಿತ ಇವುಗಳು ಬರೋದಿಲ್ಲ. ಸದಾಕಾಲದಲ್ಲಿ ನಿಂತು ಕೆಲಸವನ್ನು ಮಾಡ್ತಕ್ಕಂಥವ್ರು ಮತ್ತು ಬೆನ್ನಿನ ಮೇಲೆ ತೂಕವನ್ನು ಎತ್ತು ಓಡಾಡ್ತಕ್ಕಂಥವ್ರು, ಅಂದಲ್ಲಿ ಸ್ಟೂಡೆಂಟ್ಸು, ಅವರಿಗೆಲ್ಲ ಬಹಳ ವಿಶೇಷವಾದಂಥ ಅಭ್ಯಾಸ ಇದು. ಥೈರಾಯ್ಡ್ ಗ್ರಂಥಿಗಳ ತೊಂದರೆಗಳಿಗೂ ಸಹ ಆಸನ ವಿಶೇಷವಾಗಿ ಸಹಕಾರಿಯಾಗುತ್ತದೆ. ನವ, ಉಸಿರನ್ನು ಹೊರಗಡೆ ಬಿಡುತ್ತಾ ನಿಧಾನವಾಗಿ ಹಿಮ್ಮಡಿಗಳನ್ನು ನೆಲಕ್ಕೆ ಅಳವಡಿಸಿ ತಲೆಯನ್ನು ಒಳಭಾಗಕ್ಕೆ ತನ್ನಿ. ದಶ, ಬಲಗಾಲನ್ನು ಹಾಗೆ ಮೇಲೆ ತರಬೇಕು. ಈ ಆಸನವನ್ನು ಅಭ್ಯಾಸ ಮಾಡುವುದರಿಂದ ತಲೆಯ ಭಾಗಕ್ಕೆ ಉತ್ತಮ ರಕ್ತದ ಚಲನೆ ದೊರೆಯುತ್ತದೆ. ಏಕಾದಶ, ಕಾಲನ್ನು ಕೆಳಗಡೆ ತರಬೇಕು, ಹಾಗೆ ಜಂಪನ್ನು ಮಾಡಬೇಕು, ತಲೆಯನ್ನು ಒಳಗಡೆ ತರಬೇಕು, ಹಾಗೆ ಉಸಿರಾಡಿ. ಉತ್ತಾನಾಸನ ಹಿಂದೆ ಹೇಳಿದಂತೆ ಅತಿ ದೇಹದ ತೂಕಕ್ಕೆ ಉತ್ತಮವಾದದ್ದು, ಮಂಡಿಗಳ ಎಳೆತ ಮತ್ತು ನೋವಿಗೂ ಉತ್ತಮವಾದ ಆಸನ. ದ್ವಾದಶ, ಉಸಿರನ್ನು ತೆಗೆದುಕೊಳ್ಳುತ್ತಾ ನಮಸ್ಕಾರ ಸ್ಥಿತಿಗೆ ಬನ್ನಿ. ಹಾಗೆ ನಿಧಾನವಾಗಿ ಕೈಗಳನ್ನು ಕೆಳಭಾಗಕ್ಕೆ ತನ್ನಿ. ಚಂದ್ರ ನಮಸ್ಕಾರ. ಏಕಂ, ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಕೈಗಳನ್ನು ಹಿಂದೆ ತನ್ನಿ, ಹಾಗೆ ಹಿಂದೆ ಬಾಗಬೇಕು. ಈ ಆಸನವನ್ನು ಅಭ್ಯಾಸ ಮಾಡುವುದರಿಂದ ಬೆನ್ನಿನ ತೊಂದರೆಗಳು ದೂರ ಉಳಿಯುತ್ತವೆ. ದ್ವೇ, ಉಸಿರನ್ನು ಹೊರಗಡೆ ಬಿಡುತ್ತಾ ನಿಧಾನವಾಗಿ ಮುಂದೆ ಬಾಗಿ ಕಾಲುಗಳನ್ನು ಹಿಡಿದು ಹಣೆಯನ್ನು ಒಳಭಾಗಕ್ಕೆ ತನ್ನಿ. ಹಣೆಯನ್ನು ಸಾಧ್ಯವಾದಲ್ಲಿ ಮಂಡಿಗಳಿಗೆ ಸೇರಿಸಿ ಹಾಗೆ ಉಸಿರಾಡಿ ಮೂವತ್ತು ಸೆಕೆಂಡ್ಗಳು. ತ್ರೀಣಿ, ಉಸಿರನ್ನು ತೆಗೆದುಕೊಳ್ಳುತ್ತಾ ಹಾಗೆ ಬಲಗಾಲನ್ನು ಹಿಂದೆ ತನ್ನಿ. ಕೈಗಳು ಪಾದದ ಪಕ್ಕದಲ್ಲಿ ಇರಲಿ, ತಲೆಯನ್ನು ಮೇಲೆ ತನ್ನಿ, ಹಾಗೆ ಉಸಿರಾಡಿ. ಪಂಚ, ಉಸಿರನ್ನು ಹೊರ ಚತ್ವಾರಿ, ಕೈಗಳ ಉಸಿರನ್ನು ತೆಗೆದುಕೊಳ್ಳುತ್ತಾ ಕೈಗಳನ್ನು ತಲೆಯ ಮೇಲ್ಭಾಗಕ್ಕೆ ತನ್ನಿ, ಹಾಗೆ ಉಸಿರಾಡಿ ಸೊಂಟವನ್ನು ಹಿಂದೆ ಬಾಗಿಸ್ಬೇಕು.
ಹಿಡಿತ. ಪಂಚ, ಉಸಿರನ್ನು ಹೊರಗಡೆ ಬಿಡುತ್ತೆ ನಿಧಾನವಾಗಿ ಎಡಗಾಲನ್ನು ಹಿಂದೆ ತನ್ನಿ. ಸೊಂಟ ಮೇಲೆ ಅಥವಾ ಕೆಳಭಾಗಕ್ಕೆ ಹೋಗಬಾರ್ದು. ಹಿಮ್ಮಡಿ, ಬೆನ್ನು ಮತ್ತು ತಲೆಯ ಭಾಗ ಒಂದೇ ನೇರದಲ್ಲಿ ಇರಲಿ. ಕೈಗಳು ಮತ್ತು ಹೃದಯದ ದೃಢತೆಗೆ ವಿಶೇಷ ಸಹಕಾರಿ. ಹೃದಯಾಘಾತವನ್ನು ದೂರವಿರಿಸುತ್ತದೆ. ಷಟ್, ಉಸಿರನ್ನು ತೆಗೆದುಕೊಳ್ಳುತ್ತಾ ಮಂಡಿಗಳನ್ನು ನೆಲಕ್ಕೆ ಅಳವಡಿಸಿ ಹೊರಗಡೆ ಬಿಡುತ್ತಾ ಹಿಂದೆ ಕುಳಿತುಕೊಳ್ಳಿ. ವಿಶ್ರಾಂತಿಯನ್ನು ಕೊಡಿ. ಈ ಆಸನದಿಂದ ವಿಶ್ರಾಂತಿ ದೊರೆಯುತ್ತದೆ. ಮುಂದಿನ ಆಸನಕ್ಕೆ ಅರಿವಿಲ್ಲದ ಉತ್ಸಾಹ ಆವೃತವಾಗ್ತದೆ. ಸಪ್ತ, ಉಸಿರನ್ನು ಹೊರಗಡೆ ಬಿಟ್ಟು ತಡೆ ಹಿಡಿದು ಕಾಲ್ಬೆರಳುಗಳು, ಮಂಡಿ, ಎದೆಯ ಭಾಗ, ಹಸ್ತ, ಹಣೆ ನೆಲಕ್ಕೆ ಅಳವಡಿಸಿರಬೇಕು. ಮೂಗನ್ನು ನೆಲಕ್ಕೆ ಅಳವಡಿಸಬಾರ್ದು. ಹಾಗೆ ಸ್ಥಿತಿಯಲ್ಲಿ ಇರಿ. ಎರಡು ಸೆಕೆಂಡ್ಗಳು ಮಾತ್ರ. ಸಪ್ತ, ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ತಲೆ ಎದೆಯನ್ನು ಮೇಲ್ತನ್ನಿ. ಹಾಗೆ ಸ್ಥಿತಿಯಲ್ಲಿ ಇರಿ. ಬೆನ್ನಿನ ತೊಂದರೆಗಳು ದೂರ ಉಳಿಯುತ್ತವೆ. ನೀರು ಕಟ್ಟುವಿಕೆಯ ತೊಂದರೆ ಅಂದರೆ ಡ್ರಾಪ್ಸಿಯ ತೊಂದರೆಗೆ ಮತ್ತು ಗೂನು ಬೆನ್ನು, ಕುತ್ತಿಗೆ ಮತ್ತು ಬೆನ್ನಿನ ಸ್ಪಾಂಡಿಲೋಸಿಸ್ಗೆ ಉತ್ತಮ. ಅಷ್ಟ, ಉಸಿರನ್ನು ಹೊರಗಡೆ ಬಿಡುತ್ತಾ ಹಾಗೆ ಹಿಮ್ಮಡಿಗಳನ್ನು ನೆಲಕ್ಕೆ ಅಳವಡಿಸಿ ತಲೆಯನ್ನು ಒಳಭಾಗಕ್ಕೆ ತನ್ನಿ. ಹಾಗೆ ಉಸಿರಾಡಿ. ಇ ಎನ್ ಟಿಯ ತೊಂದರೆಗಳಿಗೆ ವಿಶೇಷವಾದಂಥ ಆಸನ. ತಲೆಯ ನೋವು, ತಲೆಯ ಹಿಡಿತ ಇವುಗಳಿಗೆ ವಿಶೇಷವಾದದ್ದು. ಬ್ರೈನ್ ಟ್ಯೂಮರನ್ನು ಮತ್ತು ಎಪಿಲೆಪ್ಸಿಯನ್ನು ದೂರ ಇರಿಸುವಲ್ಲಿ ಆಸನ ಸಹಕಾರಿ. ದಶ, ಉಸಿರನ್ನು ತೆಗೆದುಕೊಳ್ಳುತ್ತಾ ಹಾಗೆ ಬಲಗಾಲನ ಮೇಲೆ ತನ್ನಿ. ತಲೆಯನ್ನು ಒಳಭಾಗಕ್ಕೆ ತಂದಿರಬೇಕು. ಈ ಆಸನವು ಸಹ ವಿಶೇಷ ರಕ್ತದ ಚಲನೆಯನ್ನು ತರುತ್ತದೆ. ಗ್ರಾವಿಟೇಷನ್ಗೆ ವಿರುದ್ಧವಾದ ಒಂದು ದೈಹಿಕ ಸಾಮರ್ಥ್ಯವನ್ನು ತರುವಲ್ಲಿ ಆಸನ ಸಹಕಾರಿ. ಹಿಪ್ಪು ಜಾಯಿಂಟ್ಸ್ಗಳ ತೊಂದರೆಗಳನ್ನು ದೂರ ಮಾಡುತ್ತದೆ. ಏಕಾದಶ, ಕಾಲನ್ನು ಕೆಳಭಾಗಕ್ಕೆ ತಂದು ಜಂಪನ್ನು ಮಾಡಬೇಕು. ಹಾಗೆ ಹಣೆಯನ್ನು ನೆಲಕ್ಕೆ ಅಳವಡಿಸಿ ಕಾಲುಗಳು ವಿ ಆಕಾರದಲ್ಲಿರಲಿ. ದ್ವಾದಶ, ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ನಮಸ್ಕಾರ ಸ್ಥಿತಿಗೆ ಬನ್ನಿ.